ನಮ್ಮ ಸಮಸ್ಯೆ ಬಗೆಹರಿಸಿ, ಇಲ್ಲದಿದ್ರೆ ವಿಷ ಕೊಟ್ಟುಬಿಡಿ. ಮೂಲಭೂತ ಸೌಕರ್ಯಕ್ಕಾಗಿ ಕೆರಳಿದ್ದಾರೆ ಗ್ರಾಮಸ್ಥರು. ಮೈಸೂರಿನ ದೇವರಾಯ ಶೆಟ್ಟಿಪುರದ ಹೊಸ ಬಡಾವಣೆಯಲ್ಲಿ ಈ ಆಕ್ರೋಶ ಕೇಳಿಬಂದಿದೆ. ನಮ್ಮ ಸಮಸ್ಯೆ ಬಗೆಹರಿಸಿ, ಇಲ್ಲ ನಮಗೆ ವಿಷ ಕೊಡಿ. ಅಲ್ಲಿನ ಸಮಸ್ಯೆಗಳನ್ನ ವಿವರಿಸಿದ್ದಾರೆ ಗ್ರಾಮಸ್ಥರು. ಗ್ರಾಮದಲ್ಲಿ ಸರಿಯಾದ ಚರಂಡಿ ವ್ಯವಸ್ಥೆ ಇಲ್ಲ, ಅವ್ಯವಸ್ಥೆ ಆಗಿದೆ. ಮನೆಗಳಿಗೆ ಮಳೆ ನೀರು ನುಗ್ಗುತ್ತೆ, ರಸ್ತೆಯಲ್ಲಿ ಕೊಳಚೆ ನೀರು ಹರಿಯುತ್ತೆ, ತಿರುಗಾಡಲಿಕ್ಕೆ ಸರಿಯಾದ ರೀತಿಯ ರಸ್ತೆ ಇಲ್ಲ, ಜನ ಪರದಾಡ್ತಿದ್ದೇವೆ ಅಂತ ಹೇಳಿ ತಮ್ಮ ಅಳಲನ್ನ ನೋವನ್ನ ತೋಡ್ಕೊಂಡಿದ್ದಾರೆ ಅಲ್ಲಿನ ಗ್ರಾಮಸ್ಥರು.
ಈಗ ಅದೇ ನಾಲ್ಕನೇ ತಾರೀಕು ಕಟ್ಟಿ ಸಕೊಳ್ಬಿಟ್ರು ನಾವು ಸತ್ತೈತಿವಿ.
ಅವ್ರು ಓಟ್ ಗೆಲ್ಲಕ್ ಮಾತ್ರ ಅವ್ರು ಬರೋದು ಅಷ್ಟೇ. ಓಟ್ ಹಾಕ್ಸ್ಕೊಳಕ ಗೆಲ್ಲಕ್ ಮಾತ್ರ ಅವ್ರು, ಇನ್ ಯಾತಕ್ಕೂ ಅಲ್ಲ ಅವ್ರು.
ಓಟ್ ಬೋದ್ಗಾಡ್ತಾರೆ ಎಲ್ಲ ಬಂದು. ಅವ ಅವ ಮಾತಾಡ್ಬೇಕು ತಗ್ಸತ್ತಾಗ.
ಗೆದ್ದಾದ್ಮೇಲೆ ಹೋಗ್ಬಿಟ್ಟು ಅಚ್ಕಟ್ಟಾಗಿ. ರೂಪಾಯಿಗಳು ಅಟ್ಲು ಮಾಡ್ಕೊಬಿಡಲ್ಲ, ನೀರೊಳಗ್ ಜಾರಿ ಜಾರಿ ದುಬ್ಬ ದುಬ್ಬನ್ ಬೀಳದೆ ಎಲ್ಲ.
ದುಡ್ಡು ಯಾಕೆ ಇಸ್ಕೊಂಡ್ರು ಬಿಡ್ದವರು ಎಲ್ರು ತಪ್ಪ ಐದು ಸಾವಿರ ಎತ್ತ ದುಡ್ಡು ಇಸ್ಕೊಬಿಟ್ರು.
ಹಿಂಗಾದ್ರೆ ಹೆಂಗೆ ಅವ ನಾವು
ಅವ
ಮುದುಕರು ಸದ್ಕರು ಎಲ್ಲ ಏನ್ ಮಾಡೋದು ಹೇಳಿ ಮತ್ತ?
ಈಗ ರೋಡ್ ಆದ್ರೆ ಈಗ ಸಲೀಸ ನೀರ್ ಐತೆ.
ದುಡ್ಡು ಎತ್ಕೊಂಡ್ ಮಾಡಿವಿ ರಾತ್ರಿ ನಾವು ನೋಡ್ನಾರ್ದೇನೆ ದುಡ್ಡು ಎತ್ಕೊಂಡು ಎಲ್ಲಾರು ಇನ್ನೂರು ರೂಪಾಯಿ ಹಾಕೊಂಡ್ ಹಾಕೊಂಡ್ ಮಾಡಿವಿ.
ನೀರು ಮೇಕೊದ್ದೆ ಕೆಳಕ್ ಹೋದ್ದೆ ಸ ನೀರ್ ಹೋಗೋದ್ ಕೆಳಕಿ ನೀರು ಮೇಕ್ ಹೋದ್ದೆ.
ಹ್ಮ್, ಕೂಲಿ ಕಂಬಳ ಮಾಡವ್ರೆ, ಅವಾಗ ಮಾಡ್ಕೊಂಡ್ ಮಾಡಿವಿ ನಾವು. ಈ ತರ ಆದ್ರೆ ಹೆಂಗೆ ಮಾಡೋದು?
ಪಂಚಾಯತ್ ಅವರು ಏನಕ್ಕೂ ಬರ್ತಾ ಇಲ್ಲ ಈಗ.
ಆ ದುಡ್ಡು ಕಟ್ಸ್ಕೊಳಕ ಆದ್ರೆ ಕಂದಾಯ ಕಟ್ಟಿ ಎತ್ ಕಟ್ಟಿ ಕಟ್ಟಿ ಅನ್ಕೊಂಡು ಅಂದ್ರೆ ಬಂದ್ಬಿಡ್ತಾರ.
ದುಡ್ಡು ದುಡ್ಡು ಇಸ್ಕೊಳ ಅಟ್ಲೀಸ್ಟ್ ತಿನ್ಕ ದುಡ್ಡು ಇಸ್ಕೊಳ ಅಟ್ಲೀಸ್ಟ್ ಇಸ್ಕೊಬಿಟ್ರು ಈಗ ರೋಡ್ ಬಿಡಕ ನಾಟಕ ಆಡ್ತಾರೆ ಈಗ.
ದುಡ್ಡು ಇಸ್ಕೊಳಕ ಬಂದ್ ನಿಂತು ಬಿಡ್ತಾರ. ಆಗ್ಲೇಬೇಕು ಕಟ್ಟಿ ಕಟ್ಟಿ ಅನ್ಕೊಂಡು ಈಗ ಕಂಬಳ ಕೂಲಿ ಮಾಡ್ಕಟ್ತೀವಿ ನಾವು.
ಹಾ, ಇಲ್ಲಿ ಆದ್ರೂ ಬಡ್ಡಿ ಸಾಲ ಕಟ್ನು ದುಡ್ಡು ಇಸ್ಕ ತಿನ್ಕ ಒಳಗೆ ಉಳ್ಕೊಬಿಟ್ರ ರೋಡ್ ಇದೆ.
ಹದಿನೈದು ವರ್ಷದಿಂದ ಕರೆಂಟ್ ಇಲ್ಲದೆ ಬೆಳಕು ಅನ್ನೋದೇ ಇರ್ಲಿಲ್ಲ. ಈಗ ಕರೆಂಟ್ ವ್ಯವಸ್ಥೆ ಮಾಡಿಕೊಟ್ರು. ಈಗ ಏನಂದರೆ ರೋಡಿನ ವ್ಯವಸ್ಥೆ, ಒಂದು ಚರಂಡಿ ವ್ಯವಸ್ಥೆ, ಮೂಲ ಸೌಕರ್ಯಗಳನ್ನೇ ಮಾಡಿಕೊಡ್ತಾ ಇಲ್ಲ. ನಾವು ಹೋಗಿ tahsildar office, D C office ಎಲ್ಲನೂ ಸುತ್ತಿ ಸಾಕಾಗಿ ಪಂಚಾಯತಿಯವ್ರಿಗೂ ಹೇಳಿದ್ನು. ಪಂಚಾಯತಿಯವರು ಬರ್ತಾರೆ, ನೋಡ್ತಾರೆ, ಆಗುತ್ತೆ ಅಂತಾರೆ. ಮನೆ ಕಟ್ ಮನೆ ಕಟ್ಟೋಕ್ಕೆ ಮನೆ ನಿರ್ಮಾಣ ಮಾಡೋಕೆ ಮಾತ್ರ ಬಿಲ್ ಮಾತ್ರ ಸ್ಯಾಂಕ್ಷನ್ ಮಾಡ್ತಾರೆ. ಪಂಚಾಯತಿಯಿಂದ ಯಾವುದೇ ಒಂದು ಸೌಕರ್ಯ ಮಾಡಿಕೊಡಿ ಅಂತ ಹೋದ್ರೆ ಯಾವುದಕ್ಕೂ ಕೇರ್ಲೆಸ್ ಮಾಡ್ತಾರೆ. ಇಲ್ಲ ಆಗುತ್ತೆ ಅಂತಾರೆ, ಬರ್ತಾರೆ, ಅಧಿಕಾರಿಗಳೆಲ್ಲ ನೋಡ್ತಾರೆ. ಪಿ ಡಿ ಒ ಸದಾ ಮ ತಹಶೀಲ್ದಾರು ಖುದ್ದಾಗಿ ಬಂದು ನೋಡಿ ಇಲ್ಲಿ ನಮ್ಮ ವ್ಯವಸ್ಥೆ ನೋಡಿ ಸದಾ ನಮಗೆ ಒಂದು ಅನುಕೂಲ ಮಾಡಿಕೊಡ್ತಾ ಇಲ್ಲ. ಯಾವುದೇ ಅನುಕೂಲನೂ ಮಾಡೋಕೆ ಹಿಂಜರ್ಕೊ ಹೋಯ್ತಾ ಇದ್ದಾರೆ. ಇಲ್ಲಿ ನೀರು ಫುಲ್ ಮಳೆ ಬಂದಾಗ ಮಾತ್ರ ನೀರೆಲ್ಲ ನಿಂತ್ಕೊತದೆ. ಮಳೆ ಮೇಲೆ ಮಳೆ ನೀರಿನ ಮೇಲೆ ಮಲಗೋ ಸ್ಥಿತಿ ಆಗ್ಬಿಟ್ಟಿದೆ. ಮಕ್ಕಳು ಮಾತ್ರ ತಿರ್ಗಾಡೋಕ್ಕೆ ಆಯ್ತಾ ಇಲ್ಲ. ಮೂಲ ಸೌಕರ್ಯಗಳನ್ನ ಮಾಡಿಕೊಡ್ತಾ ಇಲ್ಲ. ಪಿ ಡಿ ಒ ಬಂದು ನೋಡ್ಕೊಂಡು ಹೋಗ್ತಾರೆ, ಪಂಚಾಯತ್ ಮೆಂಬರ್ಗಳು ಬಂದು ನೋಡ್ಕೊತಾರೆ. ಮನೆ ಬಿಲ್ ಮಾತ್ರ ಸ್ಯಾಂಕ್ಷನ್ ಮಾಡ್ತಾರೆ. ಮನೆ ಬಿಲ್, ಮನೆ ಕಟ್ಟಡ.
ರೋಡ್ ವ್ಯವಸ್ಥೆ ಇಲ್ಲ, ಚರಂಡಿ ವ್ಯವಸ್ಥೆ ಇಲ್ಲ. ಮುಂದೆ ನೋಡಿದ್ರಲ್ಲ ಅಡ್ಡ ಹಾಕೊಂಡ್ರೆ ನೀರು ನಿಂತ್ಕತ್ತಲ್ಲಿ. ನಾವು ಹೆಂಗೆ ಸಹ ಜೀವನ ಮಾಡೋದು ಇಲ್ಲಿ? ಎಲ್ಲ ಇರೋರೆಲ್ಲ ಬಡ ಜನರೇ ಇಲ್ಲಿ. ಗೇದ್ರುಂಟು ಗೇಯ್ದಿರಿಲ್ಲ. ಮಾಮೂಲಿ ಕೆಲ್ಸಕ್ಕೆ ಹೋದ್ರೆ ಮಾತ್ರ ಸಂದ ಕೂಟ, ಇಲ್ಲಿವ್ರು ಇಲ್ವೇ ಇಲ್ಲ. ಹಿಂಗಾದ್ಮೇಲೆ ಹಿಂಗಾದ್ರೆ ಈಗಿನ ಇದು ಪ್ರಪಂಚದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹೆಂಗೆ ಸಹ ಹಿಂಗಾದ್ರ?
ಅದಕ್ಕೂ ಎಂಬತ್ ಸಾವಿರ ಹೆಚ್ಚು ಕಟ್ಟಿಸ್ತೀವಿ.
ಜಾಗ ನಮ್ದು ಅನ್ಕೊಂಡ್ರು ಮನೆಗೆ ಎಲ್ಲ ಬಡ ಕುಟುಂಬದವ್ರು ಇರೋರು ಇಲ್ಲಿ. ಎಲ್ಲ ಏನೂರು ರೂಪಾಯಿ ಹಾಕ್ಬಿಟ್ಟು ಕೊಟ್ಬಿಟ್ಟಿವಿ.
ಎಷ್ಟು ಕೊಟ್ಟಿದ್ದೀರಾ?
ಐದೈದ್ ಸಾವಿರ ಮಾಡಾಕಿವಿ,
ಐದೈದು ಸಾವಿರ ಹಾಕಿ ಐದೈದು ಸಾವಿರ ಹಾಕಿ ಕೊಟ್ಟಿವಿ.
ಒಬ್ಬೊಬ್ರು ಐದೈದ್ ಸಾವಿರ.
ಹಂಗೆ ಒಬ್ಬೊಬ್ರು ಐದು ಒಬ್ಬೊಬ್ರು ಕುಟುಂಬ ಐದೈದು ಸಾವಿರ ಹಾಕಿ ಕೊಟ್ಟಿವಿ.
ಎಂಬತ್ತು ಸಾವಿರ ಕೊಟ್ಟಿರೋದು.
ಒಟ್ಟಿಗೆ ಎಂಬತ್ತು ಸಾವಿರ ಕೊಟ್ಟಿವಿ. ಇನ್ನೂ ಜಾಗ ಬಿಟ್ಟಿಲ್ಲ. ಬಿಡ್ತೀವಿ ಅಂತ ಇಸ್ಕೊಂಡ್ರು.
ತಹಸೀಲ್ದಾರ್, ಪಿ ಡಿ ಅವರೆಲ್ಲ ಬಂದು ಇಸ್ಕೊಂಡು ಹೋಗಿ.
ತಹಸೀಲ್ದಾರು ಎಲ್ಲ ಬಂದಿದ್ರು. ಅವ್ರ ಕೈಯಾರನೇ ದುಡ್ಡು ಕೊಟ್ರ ಅವ್ರಿಗೂ.
ಹಂಗೂ ಪೇಪರ್ ಮಾಡ್ಕೊಟ್ಟವ್ರ.
ಹಂಗೂ ಪೇಪರ್ ಮಾಡ್ಕೊಟ್ಟಿವಿ, ಇನ್ನೂ ಜಾಗ ಬಿಟ್ಟಿಲ್ಲ.
ಹ್ಮ್.
ಡ್ರೈನ್ ತೆಗಿಸ್ಕೊ ಹೋಗಿವಿ, ಅಲ್ಲ ಎಡಂತ್ರ ನಿಂತದ ಅಲ್ವಿ.
ನಮ್ಮ ಕೈನಿಂದ ಎಲ್ಲ ದುಡ್ಡು ಹಾಕಿವಿ ಸರ್, ಕೂಲಿ ಮಾಡಿ.
ನಮ್ಮ ಕೈನಿಂದ ಎಲ್ಲ ದುಡ್ಡು ಹಾಕಿವಿ. ಹಿಂಗಾದ್ರೆ ಹೆಂಗೆ ಸಾ? ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನ್ಯಾಯ ಇಲ್ವಲ್ಲ, ನ್ಯಾಯ ದೊರಕ್ತಾ ಇಲ್ವಲ್ಲ, ಹೆಂಗೆ ಸಾ ಇದು? ರೋಡ್ ವ್ಯವಸ್ಥೆ ಇಲ್ಲ, ಚರಂಡಿ ವ್ಯವಸ್ಥೆ ಇಲ್ಲ. ಮುಂದೆ ನೋಡಿದ್ರಲ್ಲ.
ರೋಡ್ ಬಿಡ್ತೀವಿ ಅವ್ನು ಕಾಸು ಇಸ್ಕೊಂಡ್ರು, ರೋಡ್ ಬಿಡ್ನಿಲ್ಲ. ಕರೆಂಟ್ ಬಂತು, ನೀರೆಲ್ಲ ಮನೆ ಒಳಗೆ ನುಗ್ತದ ಸಹ. ಈಗ ನಾವು ಹೆಂಗೆ ಈಗ ಮನೆ ಕಳೋದು? ಈಗ ಇಪ್ಪತ್ತು ವರ್ಷ ಆಯಿತು ಇಲ್ಲಿ ಜಾಗ ಕೊಟ್ಟು. ನಮ್ಗೆ ಈಗ ಏನು ಹೋಗಕ್ಕೆ ನೀರು ಪರು ಏನು ಹೋಗಕ್ಕೆ ಜಾಗ ಇಲ್ಲ. ಈಗ ಯಾರು ಎಮ್ ಎಲ್ ಎ ಅವರು ಎಲ್ಲ ಕಾಸಿದವರು ಎಲ್ಲ ಹೋಗಿ ಆಫೀಸ್ಗೆ ಹೋಗಿ ಎಲ್ಲನೂ ಕೇಳಿದ್ನು, ಅವ್ರು ಏನು ಮಾತಾಡ್ತಾ ಇಲ್ಲ. ನಾಲ್ಕನೇ ತಾರೀಕು ಕಳ್ಕೊಂಡ್ ಮಾಡ್ತೀವಿ ಅಂತಾರೆ. ಅಲ್ಲಿವರೆಗಂಟ ಮನೆ ಒಳಕ್ಕೆ ನುಗ್ಗಿ ಎರಡು ಮನೆಯವ್ರು ಅಡುಗೆ ಮಾಡ್ಕೊಂಡಿಲ್ಲ ನೆನ್ನ ಮೊನ್ನೆ ದಪ್ಪಗಳು. ಹ್ಞೂ, ನಾವೇ ತಗಸಿರೋದು ಎಲ್ಲ ಕಾಸು ಹಾಕಿ ಇನ್ನಿನ್ನೂರು ರೂಪಾಯಿ ಹಾಕಿ ತಂದು ಪೋಕ್ಲೇನು ರಾತ್ರಿ ಒಡಸ್ಬಿಟ್ಟು ಹೋಗಿರೋದು ಸಹ. ಈಗ ಅವ್ರು ಯಾರು ಬಂದು ಏನು ಮಾತಾಡ್ತಾ ಇಲ್ಲ. ಬಂದು ನಮ್ಗೆ ವ್ಯವಸ್ಥೆ ಮಾಡ್ಕೊಡ್ಬೇಕು. ರೋಡ್ ಬಿಡ್ತೀವಿ ಅವ್ನು ಕಾಸು ಇಸ್ಕೊಂಡ್ರು, ರೋಡ್ ಬಿಡ್ನಿಲ್ಲ. ಕರೆಂಟ್ ಬಂತು, ನೀರೆಲ್ಲ ಮನೆ ಒಳಗೆ ನುಗ್ತದ ಸಹ. ಈಗ ನಾವು.
ನಾವು ಇತ್ತೀಚೆಗೆ ಗ್ರಾಮಗಳನ್ನು ಅತ್ಯಂತ ಮಾದರಿ ಗ್ರಾಮಗಳನ್ನಾಗಿ ಮಾಡಬೇಕು ಅನ್ನೋ ಕಲ್ಪನೆ, ರಾಮರಾಜ್ಯದ ಕನಸು ನನಸಾಗಬೇಕು ಅಂದರೆ ಗ್ರಾಮಗಳ ಅಭಿವೃದ್ಧಿ ಆಗಬೇಕು ಅಂತ ಗ್ರಾಮಗಳನ್ನು ನೋಡ್ತಾ ಇದ್ದೀವಿ. ಅದು ಹೇಳಿ ಕೇಳಿ ಅತ್ಯಂತ ಮುಂದುವರಿದ ಜಿಲ್ಲೆ ಮೈಸೂರಿನಲ್ಲಿ ಮೈಸೂರಿನ ಹಳ್ಳಿಗಳ ಸ್ಥಿತಿಯನ್ನು ನೋಡ್ತಾ ಇದ್ದರೆ ಮುಂದುವರಿದ ಜಿಲ್ಲೆಯಲ್ಲಿಯೇ ಇಂಥ ಸ್ಥಿತಿ ಇದೆ ಅಂದರೆ ಇನ್ನು ಬೇರೆ ಬೇರೆ ಜಿಲ್ಲೆಗಳ ಕಥೆ ಏನು? ನಿಜಕ್ಕೂ ಕೂಡ ಆಶ್ಚರ್ಯ ಆಗುತ್ತೆ. ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ ಈ ದೇವರಾಯ ಶೆಟ್ಟಿಪುರದಲ್ಲಿ ಇಂಥ ಅವ್ಯವಸ್ಥೆ ಇದೆ. ನಂಜನಗೂಡು ತಾಲೂಕು ಪ್ರವಾಸಿ ತಾಣ, ಅಲ್ಲಿರುವಂಥ ಅನೇಕ ಹಳ್ಳಿಗಳ ಅಭಿವೃದ್ಧಿ ಹೊಂದಿದ್ದಾವೆ ಅಂತ ನಾವು ಅಂದ್ಕೊಂಡಿದ್ವಿ. ಆದರೆ ಇಲ್ಲಿ ನೋಡಿ, ಇಂಥ ಅವ್ಯವಸ್ಥೆಯ ಮಧ್ಯೆ ಜನ ಜೀವನ ಮಾಡ್ತಾ ಇದ್ದಾರೆ. ಅನೇಕ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ. ಎಷ್ಟೋ ಬಾರಿ ಮನವಿ ಮಾಡಿಕೊಂಡಿದ್ರು ಕೂಡ ಇದರಿಂದ ಪ್ರಯೋಜನ ಆಗಿಲ್ಲ. ಹೀಗಾಗಿ ಹೇಗಾದರೂ ಮಾಡಿ ಈ ಸಮಸ್ಯೆಗಳಿಗೆ ಮುಕ್ತಿ ದೊರಕಿಸ್ಕೊಡಿ ಅಂತ ಹೇಳಿ ಮನೆ ಮುಂದೆ ಚರಂಡಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡ್ತಾ ಇದ್ದೀರಿ. ಅದೊಂದು ರೀತಿಯ ಅರೆಬರೆ ಕಾಮಗಾರಿಯಿಂದ ಇಡೀ ಗ್ರಾಮಸ್ಥರ ನೆಮ್ಮದಿ ಹಾಳಾಗಿದೆ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಪುನೀತ್ ನೀಡ್ತಾರೆ. ಪುನೀತ್, ಇಲ್ಲಿ ಚರಂಡಿ ಸಮಸ್ಯೆ ಮಾತ್ರನಾ ಅಥವಾ ಚರಂಡಿ ಸಮಸ್ಯೆ ಜೊತೆ ಜೊತೆಗೆ ಅನೇಕ ಸಮಸ್ಯೆಗಳ ಆಗ್ರಹನ? ಇಡೀ ಗ್ರಾಮಕ್ಕೆ ಗ್ರಾಮವೇ ತೊರಿತೀವಿ ಅಂತ ಹೇಳಿದ್ರು ಕೂಡ ಅಧಿಕಾರಿ ವರ್ಗ ಸಹಾಯಕ್ಕೆ ಬರ್ತಿಲ್ವಾ ಹೇಗೆ?
ನಿಜವಾಗ್ಲೂ ಇದೊಂದು ದುರಂತ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ ದಶರಥ್. ಯಾಕೆಂತ ಹೇಳಿದ್ರೆ ಇಲ್ಲಿ ಮುಖ್ಯವಾಗಿ ಏನು ಗ್ರಾಮದಲ್ಲಿ ನಿರಂತರವಾಗಿರ್ತಕ್ಕಂಥ ಒಂದು ಸಮಸ್ಯೆ ಇದು. ಸಾಕಷ್ಟು ವರ್ಷಗಳಿಂದ ಈ ಒಂದು ಸಮಸ್ಯೆಯನ್ನ ನಿವಾರಿಸಬೇಕು ಅಂತ ಹೇಳಿ ಅಧಿಕಾರಿಗಳ ಜೊತೆಗೆ ಚುನಾಯಿತ ಪ್ರತಿನಿಧಿಗಳಿಗೆ ಗ್ರಾಮಸ್ಥರು ಸಾಕಷ್ಟು ಬಾರಿ ಮನವಿಗಳನ್ನ ನೀಡಿದ್ದಾರೆ, ಪ್ರತಿಭಟನೆಗಳನ್ನ ಮಾಡಿದ್ದಾರೆ. ಎಷ್ಟೇ ಮಾಡಿದ್ರು ಕೂಡ ಅವ್ರಿಗೆ ಸ್ಪಂದಿಸುವಂತ ಒಂದು ಕೆಲಸವನ್ನ ಮಾಡ್ತಾ ಇಲ್ಲ. ಹೀಗಾಗಿ ಆಕ್ರೋಶಗೊಂಡಿರ್ತಕ್ಕಂತ ಗ್ರಾಮಸ್ಥರು ಈಗ ಮೂಲಭೂತ ಸೌಕರ್ಯಗಳು ಇಲ್ಲದೆ ಇರುವಂತ ಒಂದು ಗ್ರಾಮದಲ್ಲಿ ಇರೋದಕ್ಕಿಂತ ನಾವಿಲ್ಲಿಂದ ಆ ಗ್ರಾಮವನ್ನೇ ತೊರಿತಕ್ಕಂತ ಒಂದು ಕೆಲಸವನ್ನ ಮಾಡ್ತೇವೆ, ನೀವು ನಮ್ಗೆ ವಿಷವನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಿದ್ದೀರಿ ಅಂತ ಹೇಳಿ ಆಕ್ರೋಶವನ್ನು ವ್ಯಕ್ತಪಡಿಸಿರ್ತಕ್ಕಂಥದ್ದು. ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ ದೇವರಾಯ ಶೆಟ್ಟಿಪುರ ಏನಿದೆ, ಈ ಒಂದು ಗ್ರಾಮದಲ್ಲಿ ಈ ತರದ ಒಂದು ಸಮಸ್ಯೆಯನ್ನು ಎದುರಿಸಲಾಗ್ತಾ ಇರ್ತಕ್ಕಂಥದ್ದು. ಮುಖ್ಯವಾಗಿ ಮುಖ್ಯಮಂತ್ರಿಗಳ ತವರು ಜಿಲ್ಲೆ ಆದ್ರೂ ಕೂಡ ಈ ತರದ ಒಂದು ಸಮಸ್ಯೆಯನ್ನು ಎದುರಿಸಲಾಗ್ತಾ ಇರ್ತಕ್ಕಂಥದ್ದು. ಆ ಊರಿನಲ್ಲಿ ಮುಖ್ಯ ರಸ್ತೆ ಏನಿದೆ ಅಂದ್ರೆ ಜನ ಓಡಾಡುವಂತಹ ರಸ್ತೆ ಏನಿದೆ, ಆ ಒಂದು ರಸ್ತೆಗೆ ಆ ಏನು ಅವರು ಆ ರಸ್ತೆಯನ್ನ ಬಂದ್ ಮಾಡಿರ್ತಕ್ಕಂಥದ್ದು ಒಂದು ಕಡೆ ಸಮಸ್ಯೆ ಆದ್ರೆ, ಮತ್ತೊಂದು ಕಡೆ ಏನು ಮೂಲಭೂತ ಸೌಕರ್ಯಗಳ ಒಂದು ಕೊರತೆ ಇರ್ತಕ್ಕಂಥದ್ದು. ಹೀಗಾಗಿಯೇ ಗ್ರಾಮಸ್ಥರು ಈ ಒಂದು ನಿರ್ಧಾರಕ್ಕೆ ಬಂದಿರತಕ್ಕಂಥದ್ದು. ನಿರ್ಧಾರಕ್ಕೆ ಬರುವುದರ ಮುಖಾಂತರ ಒಂದು ವೇಳೆ ನಾವು ಗ್ರಾಮದಲ್ಲೇ ಆ ಜೀವನವನ್ನ ಸಾಗಿಸಲಿಕ್ಕೆ ಮುಂದಾಗ್ಬೇಕು ಅಂತ ಹೇಳಿದ್ರೆ ಇಲ್ಲಿ ಚರಂಡಿ ವ್ಯವಸ್ಥೆ ಇರ್ಬೋದು, ಕುಡಿಯುವ ನೀರಿನ ಒಂದು ವ್ಯವಸ್ಥೆ ಇರ್ಬೋದು, ಶುಚಿತ್ವವನ್ನ ಕಾಪಾಡ್ತಕ್ಕಂಥದ್ದು ಇರ್ಬೋದು, ಇದನ್ನೆಲ್ಲವನ್ನು ಮಾಡಿದ್ರಷ್ಟೇ ನಾವು ಈ ಒಂದು ಆ ಗ್ರಾಮದಲ್ಲಿ ಬದುಕಲಿಕ್ಕೆ ಸಾಧ್ಯ ಆಗುತ್ತೆ. ಯಾಕೆಂತ ಹೇಳಿದ್ರೆ
ಎಸ್, ಹಾಗೆ ಸಂಪರ್ಕದಲ್ಲಿ ಪುನೀತ್. ಇದೀಗ ಮಲ್ಲೇಶ್ ಅಂತ ಹೇಳಿ ದೇವರಾಯ ಶೆಟ್ಟಿಪುರದ ನಿವಾಸಿ ಅವರು ನಮ್ಮ ಸಂಪರ್ಕಕ್ಕೆ ಬಂದಿದ್ದಾರೆ. ಮಲ್ಲೇಶ್ ಅವರು ನಮಸ್ಕಾರ.
ನಮಸ್ಕಾರ ಸರ್.
ನಿಮ್ಮ ದೇವರಾಯ ಶೆಟ್ಟಿಪುರದ ಸಮಸ್ಯೆಗಳ ಬಗ್ಗೆ ನಾವು ಟಿವಿ ಫೈವ್ ಅಲ್ಲಿ ವರದಿಯನ್ನು ಪ್ರಸಾರ ಮಾಡ್ತಾ ಇದ್ದೀವಿ. ಏನ್ ಏನ್ ಏನೇನು ಸಮಸ್ಯೆಗಳಿದೆ ನಿಮಗೆ ಅಂತ?
ಹೌದು ಸರ್, ಮೊದಲು ಮೊದಲು ಇದೇ ಥರ ಚಾನಲಲ್ಲಿ ಇದು ಮಾಡಿದ್ರು ಸರ್, ಆದ್ರೂ ಯಾವುದಕ್ಕೂ ಇವರು ಸ್ಪಂದಿಸ್ತಾ ಇಲ್ಲ.
ಹ್ಮ್
ಅಲ್ಲೊಂದು ಹತ್ತು ಹದಿನೈದು ಜನ ಹದಿನೈದು ಮನೆಗಳಿದೆ ಸರ್. ಹದಿನೈದು ಮನೆಗಳಿಗೂ ತಿರ್ಗಾಡೋಕ್ಕೂ ತೊಂದರೆ, ಎಲ್ಲಕ್ಕೂ ತುಂಬ ತೊಂದರೆ ಆಗ್ಬಿಡೋದು ಸರ್.
ಹ್ಮ್
ಈಗ ಮನೆನೇ ಖಾಲಿ ಮಾಡಿ ಬೇಗ ಜ ಬೇರೆ ಜಾಗಕ್ಕೆ ಹೋಗೋ ಪರಿಸ್ಥಿತಿ ಬಂದ್ಬಿಟ್ಟಿದೆ ಸರ್.
ಈಗೇನು ರಸ್ತೆ ಇದೆ, ರಸ್ತೆ ಆ ಕಡೆ ಈ ಕಡೆ ಮನೆಗಳಿದ್ದಾವೆ, ಮಧ್ಯದಲ್ಲಿ ಅಗ್ದಿದ್ದಾರಲ್ಲ, ಅದೇನದು?
ಅಲ್ಲಿ ತಿರ್ಗಾ ಹಾಂ ಮಧ್ಯದಲ್ಲಿ ಮಧ್ಯದಲ್ಲಿ ಹಾಕ್ಬಿಟ್ಟಿದ್ದಾರೆ ಸರ್, ಅವ್ರು ಬಿಡಲ್ಲ ನಮಗೆ, ಹಂಗೆ ನಮ್ಮದು ಜಾಗ ಅಂತ.
ಹ್ಮ್ ಅಲ್ಲ, ಮಧ್ಯದಲ್ಲಿ ಚರಂಡಿ ಬೇಕು ಅಂತನಾ?
ಚರಂಡಿ ಅಲ್ಲ ಸರ್, ಮಧ್ಯೆ ದಾರಿ ಇದೆ ಸರ್. ಅದು ಮೇನ್ ಮೇನ್ ರೋಡಲ್ಲಿ ಮಧ್ಯಕ್ಕೆ ಇದಾಕ್ಬಿಟ್ಟಿದ್ದಾರೆ, ಬೇಲಿ ಹಾಕಬಿಟ್ಟಿದ್ದಾರೆ.
ಹಾ ಹಾ
ಆ ಕಡೆನೂ ರಸ್ತೆ, ಈ ಕಡೆನೂ ರಸ್ತೆ.
ಓಕೆ.
ಹಾಂ,
ಮತ್ತೆ ಜನ ಹೆಂಗ್ ಓಡಾಡೋದೀಗ?
ಹೆಂಗ್ ಓಡಾಡ್ತಾರೆ ಅಂದ್ರೆ ಅರ್ಥ ಆಯ್ತಲ್ಲ ಸರ್. ಈಗ ಹದಿನೈದು ಮನೆ ಇದೆ ಸರ್, ಹದಿನೈದು ಮನೆಯವ್ರು ಈಗ ಮನೆನೇ ಖಾಲಿ ಮಾಡೋ ಪರಿಸ್ಥಿತಿ ಬಂದ್ಬಿಟ್ಟಿದೆ ಸರ್. ಅವರು ಈ ಊರೇ ಬೇಡ ಅಂತ.
ಹ್ಮ್ ಈಗ ಬ
ತುಂಬಾ ಬಡವರು ಸರ್, ಅದು ಕೂಲಿ ಕಾರ್ಮಿಕರು, ಯಾರು ಅಲ್ಲಿ ಹಣಕಾಸು ಇರೋರು ಯಾರು ಇಲ್ಲ ಸರ್. ಇದ್ರೆ ಏನಾರು ಕತೆ ಮಾಡಿ ರಾಜಕೀಯ ಮಾಡ್ಕೊಂಡು ಜಾಗ ದಾರಿ ಬಿಡ್ಸರು.
ಅಲ್ಲ, ಈ ಮನೆಗಳಿಗೆ ತಲುಪಬೇಕು ಅಂತ ಹೇಳಿದ್ರೆ ಒಂದು ಬೈಕಲ್ಲಿ ಹೋಗೋಕ್ಕಾಗಲ್ವಲ್ಲ?
ಅಲ್ಲೇ ಬೈಕಲ್ಲಿ ಹೋಗಕ್ಕಲ್ಲ, ತಿರ್ಗಾಡಕ್ಕೆ ದಾರಿ ಇಲ್ಲ ಸರ್. ಅಡ್ಡ ಪ್ಯಾರಾಕಟ್ ಕಟ್ಬಿಟ್ಟಿದ್ದಾರೆ, ಅಡ್ಡ ಮನೆಗೆ ಅಡ್ಡ ಗೋಡೆ ಕಟ್ತಾರಲ್ಲ ಹಂಗೆ.
ಹ್ಮ್ ಯಾರು ಇದಕ್ಕೆ ಈಗ ಕಟ್ಟಿದ್ದ್ಯಾರು?
ಅಲ್ಲೇ ಒಬ್ರು ಇದ್ದಾರೆ ಸರ್, ಅವ್ರ ಮನೆಯವರು ಸತೀಶ್ ಅಂತ ಒಬ್ಬ ಇದ್ದಾನೆ.
ಹ್ಮ್ ಹ್ಮ್
ಅವರೇ ಮಾಡಿರೋದು ಸರ್.
ಏನ್ ಮಾಡ್ತಾರಂತೆ ಈ ಉದ್ದದ ಜಾಗ ತಗೊಂಡು ಅವ್ರೇನ್ ಮಾಡ್ತಾರಂತೆ?
ಏನ್ ಮಾಡ್ತಾರೆ ಅಂತ ಗೊತ್ತಿಲ್ಲ ಸರ್. ಎಲ್ಲ ರಿಕ್ವೆಸ್ಟ್ ಮಾಡಿ ನ್ಯಾಯ ಪಂಚಾಯತಿಯಲ್ಲಾಗಿ ಮೊದಲು ಒಂದ್ಸತಿ ನ್ಯೂಸ್ ಚಾನಲ್ಗೆಲ್ಲ ಕೊಡ್ತು ಸರ್.
ಹ್ಮ್
ಕೊಟ್ಟು ಎಲ್ಲಾ ಪಾಪ ಎಲ್ಲ ತಿರುಗಿ ತಹಸೀಲ್ದಾರು ಎಲ್ಲ ತಕ್ಕೂ ಹೋಗಾಯ್ತು ಸರ್.
ಹ್ಮ್ ಹ್ಮ್
ಎಲ್ಲ ರಾಜಕೀಯ ಬಳಸ್ಕೊಂಡು ಅಲ್ಲಿರೋರೆಲ್ಲ ಕೂಲಿ ಕಾರ್ಮಿಕರು ಸರ್.
ಸೊ ಅವ್ರ ತಕರಾರಿಷ್ಟೇ, ಈ ಜಮೀನ್ ನಮ್ದು, ಇಲ್ಲಿ ರಸ್ತೆ ಕೊಡಲ್ಲ,
ಹಾ, ನಾವು ಬಿಡಲ್ಲ, ಇಲ್ಲಿ
ರಸ್ತೆ ಬಿಡಲ್ಲ ಅಂದ್ರೆ ಈ
ಬಿಡಲ್ಲ. ಆ ರಸ್ತೆಗೂ ತಹಸೀಲ್ದಾರ್ ಬಂದು ಎಂಬತ್ತು ಸಾವಿರ ರೂಪಾಯಿ ದುಡ್ಡು ಇಸ್ಕೊಟ್ಟಿದ್ದಾರೆ ಸರ್ ಅಷ್ಟಕ್ಕೆ.
ಹ್ಮ್ ಹ್ಮ್ ಹ್ಮ್
ಫಸ್ಟು ತಹಸೀಲ್ದಾರ್ ಇದ್ರಲ್ಲ ಒಂದು ವರ್ಷದ ಹಿಂದೆ, ಅವರು ಎಂಬತ್ತು ಸಾವಿರ ರೂಪಾಯಿ ಎಲ್ಲರ ತಾವು ಕಲೆಕ್ಟ್ ಮಾಡಿ ಪಾಪ ಮನೆ ಮನೆಗೆಲ್ಲ ಕಲೆಕ್ಟ್ ಮಾಡಿ ಇಲ್ದೇದವರೆಲ್ಲ ಬಡ್ಡಿಗೆಲ್ಲ ಇಸ್ಕೊಂಡ್ಬಂದು ಕೊಟ್ಟರು ಸರ್.
ಹ್ಮ್ ಹ್ಮ್
ಎಂಬತ್ತು ಸಾವಿರ ಕೊಟ್ಟು ಪೇಪರ್ ಮಾಡಿಸಿದ್ದಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಈ ದಾರಿ ನಾನು ಬಿಡ್ತೀನಿ, ಯಾವ್ದಕ್ಕೂ ಇದಕ್ಕೂ ನನಗೂ ಯಾವ್ದು ಸಂಬಂಧ ಸಂಬಂಧ ಇಲ್ಲ, ನಾನು ನನಗೆ ದುಡ್ಡು ಬಂದಿದೆ ಅಂತ ಎಲ್ಲಾರ ಮುಂದೆ ಹೇಳಿ ದಾರಿ ಬಿಟ್ಟಿದ್ರು ಸರ್.
ಹ್ಮ್ ಹ್ಮ್ ಹ್ಮ್
ಮತ್ತೆ ಹಾಕೊಂಡ್ರು ಸರ್ ಹಂಗೆ.
ಅಂದ್ರೆ ಇಲ್ಲಿ ರಸ್ತೆ ಬಿಡದೆ ಹೋದ್ರೆ ಇಲ್ಲಿನ ಜನ ಎಲ್ಲ ಖಾಲಿ ಮಾಡ್ತಾರೆ,
ಹಾ ಹೌದು ಸರ್, ಖಾಲಿ ಮಾಡ್ತಾರೆ ಇಲ್ಲಿ.
ಇಡೀ ಇಡೀ ಜಾಗ ಎಲ್ಲ ನಮ್ಗೆ ಉಳಿಯುತ್ತೆ.
ಹೌದು, ನಾವ್ ಹೇಳ್ದಂಗೆ ಕೇಳ್ತಾರೆ ಅಲ್ಲಿರೋರು, ನಮ್ಮ ಮನೆಗೆ ಬರ್ತಾರೆ ಕೂಲಿ ಕೆಲ್ಸಕ್ಕೆಲ್ಲ.
ಹಾ,
ಈ ತರ ಒಂದು ಏನೋ ಒಂದು ಮನೋಭಾವನೆ ಇಟ್ಕೊಂಡು ತೊಂದರೆ ಕೊಡ್ತಾರೆ ಸರ್ ಅಲ್ಲಿ.
ಏನ್ ಪಾಳೆಗಾರರ ಅವರು?
ಏನಂತ ಹೇಳಕ್ಕದು ಸರ್, ಏನಂತ ಹೇಳ್ತಕ್ಕದ ಯಾರು
ಪಾಳೆಗಾರರ ಅವರು ಈ ಅಧಿಕಾರಿಗಳಿಗೆ ಬಗ್ಗಲ್ಲ ಜಗ್ಗಲ್ಲ, ಇಡೀ ಊರಿನ ಜನ ಹೇಳ್ತಾರಂತ ಹೇಳಿದ್ರೆ ಕೇಳಲ್ಲ ಅಂದ್ರೆ ಏನ್ ಪಾಳೆಗಾರಿಕೆ ಮಾಡ್ತಾರಂತ ಅವರು?
ಎಲ್ಲ ಸರ್, ಎಲ್ಲಾರು ಎಲ್ಲಾರು ಬಂದು ಹೇಳಿದ್ರು ಸರ್ ಬಿಡಿ ಬಿಡಿ ಅಂತ.
ಹ್ಮ್
ಅಲ್ಲಿ ಊರಲ್ಲಿ ಒಂದಿಬ್ಬರು ಕಿಡಿಗೇಡಿಗಳು ಅವ್ರು ಸಪೋರ್ಟ್ ಮಾಡ್ಕೊಂಡು ಅವ್ರ ಮಾತು ಕೇಳ್ಕೊಂಡು ಇವ್ರುವೇ ಇದು ಮಾಡ್ತಾ ಇದ್ದಾರೆ ಸರ್.
ಹ್ಮ್ ಹ್ಮ್ ಈಗ ಅಗದು ಆ ಮಣ್ಣೆಲ್ಲ ಆಚೆ ಹಾಕಿದಾರಲ್ಲ, ಈ ಕತೆ ಏನೀಗ ಅದು ಹಾಗೆ ಇದೆ, ಈಗಲೂ ಹಾಗೆ ಇದೆಯಾ ಅದು?
ಈಗಲೂ ಈಗಲೂ ಹಂಗಿದೆ ಸರ್, ಈಗಲೂ ಹಂಗೆ ಇದೆ ಸರ್.
ಹ್ಮ್ ಹ್ಮ್ ಎಷ್ಟು ಉದ್ದ ಇದೆ ಅದು?
ಸರ್ ಅದು ಒಂದು ಹದಿನೈದು ಅಡಿ ಉದ್ದ, ಹದಿನೈದು ಅಡಿ ಉದ್ದ ಇದೆ ಸರ್ ಅಷ್ಟೇ, ಅಡ್ಡಡ್ಡ ಆಗಲ್ಲ.
ಹ್ಮ್ ಹದಿನೈದು ಅಡಿ ರಸ್ತೆ ಇದೆ,
ಹದಿನೈದು ಅಡಿ ರಸ್ತೆ ಇದೆ ಸರ್.
ಉದ್ದಕ್ಕೆ ಎಷ್ಟಿದೆ?
ಆ ಉದ್ದ ಬಂದ್ಬಿಟ್ಟು ಒಂದು ನೂರು ಮೀಟರ್ ಬರುತ್ತೆ ಸರ್ ಅಷ್ಟೇ. ಅಲ್ಲಿಂದ ಆ ಜಾಗದಿಂದ ಅಲ್ಲಿ ಫುಲ್ ಏಕ ಇದೆ ಸರ್.
ಹಾಂ ಹ್ಮ್ ಹ್ಮ್ ಹ್ಮ್
ಅಲ್ಲಿ ಈ ಕಡೆಗೂ ರಸ್ತೆ ಆ ಕಡೆ ರಸ್ತೆ ಒಂದು ಐವತ್ತು ಮೀಟರ್ ಅಷ್ಟು ಬಿಡ್ಬೇಕು ಸರ್ ಅವರು ಅಷ್ಟೇ ಅಷ್ಟೇ ಸರ್.
ಅಷ್ಟೇ. ಈಗ ಅವ್ರ ತಕರಾರೇನು, ಇದು ಜಾ ಜಮೀನ್ ನಮ್ದು, ಈ ರಸ್ತೆ ಇರೋದು ನಮ್ದು, ನಾವು ರಸ್ತೆ ಕೊಡೋದಿಲ್ಲ ಅಂತ.
ಹಾ ನಮಗೆ ಜಮೀನು ಕೊಟ್ಟಿದಾರಲ್ಲ ಅವ್ರನ್ನ, ನಿಮ್ಗೆ ಜಮೀನು ಕೊಟ್ಟಿದಾರಲ್ಲ, ಸೈಟ್ ಕೊಟ್ಟಿದಾರಲ್ಲ, ಅವ್ರನ್ನ ಕೇಳಿ, ನಮ್ಮನ್ನ ಕೇಳಿರಿ, ನಮಗೂ ನಿಮಗೂ ಸಂಬಂಧ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಹಾ ಈ ತರ ಹೇಳ್ತಾ ಇದ್ದಾರೆ ಸರ್ ಅವರು.
ತಹಸೀಲ್ದಾರ್ ಬಂದು ಮಾತಾಡಿದ್ರು ಕೂಡ ಪ್ರಯೋಜನ ಆಗಿಲ್ಲ ಇಲ್ಲಿ.
ತಹಸೀಲ್ದಾರ್ ಬಂದು ಫೋಟೋ ಎಲ್ಲ ತೆಗಿಸಿ, ಆ ಈ ಸ ಜಾಗಕ್ಕೂ ನಮ್ಗೇನು ಸಂಬಂಧ ಇಲ್ಲ, ನಾವು ಬಿಡ್ತಾ ಇದೀವಿ ಸರ್, ನಿಮ್ಮ ಹತ್ರ ದುಡ್ಡು ತಗೊಂಡಿದೀವಿ ಅಂದ್ಬಿಟ್ಟು ಎಲ್ಲಾ ತಾವು ಸೈನ್ ಮಾಡಿಸಿದ್ದಾರೆ ಸರ್.
ಹ್ಮ್ ಹ್ಮ್
ಆ ಪೇಪರ್ ಇದೆ, ಹ್ಮ್ ಆ ಪೇಪರ್ ಎಲ್ಲ ಇದೆ ಸರ್.
ಹ್ಮ್ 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 ಈ ಪರಿಹಾರ ಏನ್ ಕಾಣಿಸ್ತಾ ಇದೆ ನಿಮ್ಗೆ ಇದರಿಂದ ಸಮಸ್ಯೆಗೆ ಮುಕ್ತಿ ಅಂದ್ರೆ?
ಸರ್ ಪರಿಹಾರ ನಮಗೂ ನಮಗೂ ಬೇಸತ್ತೋಗಿದೆ ಸರ್. ಎಲ್ಲರನ್ನು ಕೇಳಿ ಕೇಳಿ ಎಲ್ಲರನ್ನೂ ಹೇಳಿ ಎಲ್ಲಾನು ಮಾಡಿದ್ವಿ ಸರ್.
ಹ್ಮ್
ಎಮ್ ಎಲ್ ಎ ದಯ ಇವ್ರು ಇದ್ರಲ್ಲ ಸರ್, ಹರ್ಷವರ್ಧನ್ ಅವ ಅವ್ರ ಹತ್ರನೂ ಹೋಗಿದ್ರು ಸರ್.
ಹ್ಮ್ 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 ಹ್ಮ್
ಅವ್ರ ಕಡೆಗೆ ಹೇಳ್ತಾರೆ ಬರ್ತು, ಈ ಕಡೆ ಬರಲ್ಲ ಸರ್ ಅವರು.
ಈಗ ದರ್ಶನ್ ಇದ್ದಾರೆ.
ಈಗ ದರ್ಶನ್ ಇದಾರೆ ಸರ್, ಅದಕ್ಕೆ ಅವ್ರ ಹತ್ರನೂ ಹೋಗಿ ಕಂಪ್ಲೇಂಟ್ ಮಾಡಿದೀವಿ ಸರ್.
ಹಾ ಹ್ಮ್ ಹ್ಮ್ ಹ್ಮ್
ಏನ್ ಮಾಡ್ತಾರೆ ಅನ್ನೋದು ನೋಡ್ಬೇಕು ಸರ್. ನಿಮ್ಮ ಸಹಕಾರ ಅವ್ರ ಸಹಕಾರದಿಂದ ಜಾಗ ಚಿಕ್ಕದಲ್ಲಿ ಓಡಾಡಕ್ಕೆ ಜನಗಳಿಗೆ ಅನುಕೂಲ ಆಗುತ್ತೆ ಸರ್.
ಅಲ್ಲ, ಹತ್ತಾರು ಕುಟುಂಬಗಳು ವಾಸ ಮಾಡ್ತವೆ, ಹತ್ತಾರು ಕುಟುಂಬಗಳಿಗೆ ತೊಂದರೆ ಮಾಡಕ್ಕೆ ಏನಾಗುತ್ತೆ? ನನಗೆ ಒಂದು ಪ್ರಶ್ನೆ ಅರ್ಥ ಆಗ್ತಿಲ್ಲ. ಈ ಉದ್ದದ ಹದಿನೈದು ಅಡಿ ಒಂದ್ ನೂರು ಮೀಟರ್ ಇದೆ ಅಂತ ಅನ್ಕೊಳ್ಳಿ, ಇಲ್ಲೇನು ಮನೆ ಕಟ್ಟಕ್ಕಾಗತ್ತಾ ಅವರು?
ಹಾಂ ಸರ್.
ಬಿಲ್ಡಿಂಗ್ ಕಟ್ಟಕ್ಕಾಗತ್ತಾ?
ಏನ್ ಇಲ್ಲ ಸರ್, ಇಲ್ಲ, ಅದು ರಸ್ತೆಗೋಸ್ಕರನೇ ಸೀಮಿತ ಇರೋದು ಸರ್ ಅದು.
ಏನ್ ಏನಕ್ಕೆ ಉಪಯೋಗ ಆಗುತ್ತೆ ಅವ್ರಿಗೆ? ಹ್ಮ್
ರಸ್ತೆಗೋಸ್ಕರನೇ ಸೀಮಿತ ಇರೋದು ಸರ್ ಅದು.
ಅಲ್ಲ, ಅವ್ರಿಗೇನಾರು ಪರಿಹಾರ ದುಡ್ಡು ಕೇಳ್ತಾ ಇದ್ದಾರ ಅವರು? ನಾವು ಜಮೀನು ಕೊಡ್ತಾ ಇದ್ದೀವಿ ರಸ್ತೆಗೆ, ನಮ್ಗೆ ದುಡ್ಡು ಕೊಡಿ ಅಂತ ಕೇಳ್ತಾ ಇದ್ದಾರಾ?
ದುಡ್ಡು ಕೊಟ್ಟಿದೆ ಸರ್. ಸರ್ ದುಡ್ಡು ಕೇಳಿದ್ರು ಸರ್, ದುಡ್ಡು ಕೊಡಿ ನಮಗೆ ಬಿಡ್ತೀವಿ ಅಂತ.
ಹ್ಮ್
ಎಂಬತ್ತು ಸಾವಿರ ರೂಪಾಯಿಗೆ ತಹಸೀಲ್ದಾರ್ ತೀರ್ಮಾನ ಮಾಡಿ ಎಂಬತ್ತು ಸಾವಿರ ರೂಪಾಯಿ ತಹಸೀಲ್ದಾರ್ಕೆಲ್ಲ ಕೊಟ್ಟು ಪೇಪರ್ ಬಾಂಡ್ ಪೇಪರ್ ಇದೆ ಸರ್ ಅದು.
ಹ್ಮ್ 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 ಸೊ ಇದು ಯಾರಿಗೂ ಬಗ್ತಾ ಇಲ್ಲ, ಜಗ್ತಾ ಇಲ್ಲ ಅವರು.
ಹಾಂ, ಪೇಪರ್ ಇದೆ ಸರ್. ಬಟ್ ಜಗ್ತಾ ಇಲ್ಲ ಸರ್, ಬಿಡಲ್ಲ ನಾವು.
ಓಕೆ ಸಮ ಓಕೆ.
ಅವ್ರು ನೋಡಿ ಜಮೀನು ಕೊಟ್ಟು ನಿಮ್ಮ ಸೈಟ್ ಕೊಟ್ಟಿರೋರು ಕೇಳಿ ಹೋಗಿ, ನನ್ನೇ ಕೇಳಿರಿ, ನಮ್ಮ ಹತ್ರ ಯಾತಕ್ಕೆ ಬಂದ್ರಿ ನೀವು?
ಹ್ಮ್ ಈಗ ಮಳೆಗಾಲ ಶುರುವಾಗ್ತಾ ಇದೆ ಮಲ್ಲೇಶ್ ಅವರೇ, ಮಳೆಗಾಲ ಶುರುವಾಗ್ತಾ ಇದೆ.
ಹೌದು ಸರ್.
ಇವರು ಹಿಂಗೆಲ್ಲ ಗುಂಡಿ ತೋಡ್ಕೊಂಡು ಕೂತ್ಕೊಂಡ್ಬಿಟ್ರೆ ಮನೆ ಮುಂದೆ ಕತೆ ಏನಾಗುತ್ತೆ ಅಂತ.
ಮನೆ ಮುಂದೆ ಗುಂಡಿ ತೋಡ್ಕೊಳಕ್ಕೆ ಒಂದು ಅಲ್ಲಿ ನೀರು ಹೋಗಕ್ಕೆ ದಾ ತಿರ್ಗಾಡಕ್ಕೆ ದಾರಿ ಇಲ್ಲ ಅಂದ್ರೆ ನೀರು ಎಲ್ಲಿ ಸರ್ ಬಿಡೋಕ್ಕಾಗುತ್ತೆ?
ಹ್ಮ್ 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 ಸೊ ಚರಂಡಿದೇನು ಸಮಸ್ಯೆ ಇಲ್ಲ ಇಲ್ಲಿ.
ಅಡ್ಡಡ್ಡ ಕಟ್ಟೆ ಹಾಕ್ಬಿಟ್ಟಿದ್ದಾರೆ ಅವರು. ಹಾಂ, ಚರಂಡಿದೇನೆ ಸರ್, ಡೈರೆಕ್ಟ್ ಇದೆ ಚರಂಡಿ.
ಹ್ಮ್
ಅಲ್ಲಿ ಕಟ್ಟಾಕಿರೋದ್ರಿಂದ ಚರಂಡಿನೂ ಅಲ್ಲೇ ಸರ್, ಅಲ್ಲೇ ಗುಂಡಿ ತೋಡ್ಕೊ ತೋಡ್ಕೊಂಡು ನೀರು ಅಲ್ಲೇ ತುಂಬ್ತಾ ಇದೆ ಸರ್. ಹಿಂಗು ಗುಂಡಿ ತರ ಮಾಡ್ಕೊಂಡ್ ಮಾಡ್ಕೊಂಡು ಮನೆ ಮುಂದೆನೆ ಎಲ್ಲ ಇದಾಯ್ತು ಡ್ರೈ ಆಯ್ತಾ ಇದೆ ಸರ್.
ಅಲ್ಲ, ಈಗೇನು ಅಗ್ದಿರೋದು ಅಗ್ದಿದಾರಲ್ಲ, ಇದು ಇದು ಚರಂಡಿಗೋಸ್ಕರ ಅಗ್ದಿಲ್ಲ, ಇದು
ಹೌದು ಸರ್. ಇಲ್ಲ ಸರ್, ಇಲ್ಲ ಸರ್,
ಚರಂಡಿಗೋಸ್ಕರ ಅಗ್ದಿಲ್ಲ.
ಎಲ್ಲ ನೀರು ನೀರಿಗೋಸ್ಕರ ಆಗಿರೋದು ಸರ್ ಅದು.
ಹ್ಮ್ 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 ಅಂದ್ರೆ ಮಳೆ ನೀರು ಬರುತ್ತೆ, ಅದಕ್ಕೆ ಹೋಗ್ಲಿ ಅಂತ.
ಅವ್ರು ಹೌದು ಸರ್, ಅವ್ರು ತಹಸೀಲ್ದಾರ್ ಬಂದ್ಬಿಟ್ಟು ಇದು ರಸ್ತೆ ಮಾಡ್ಬಿಡಿ, ಚರಂಡಿ ಮಾಡ್ಬಿಡಿ ಎಲ್ಲನೂ ಆಶ್ವಾಸನೆ ಕೊಟ್ಬಿಟ್ಟು ಹೋದ್ರು ಸರ್.
ಹ್ಮ್ ಹ್ಮ್
ಹಾಂ, ಮತ್ತೆ ಏನಾಯ್ತು ಪರಿಸ್ಥಿತಿ ಅನ್ನೋದು ಗೊತ್ತಿಲ್ಲ ಸರ್.
ಓಕೆ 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 ಧನ್ಯವಾದಗಳು ಮಲ್ಲೇಶ್ ಅವರೇ ನಮ್ಮ ಜೊತೆ ಮಾತನಾಡಿದ್ದಕ್ಕೆ.
ಹಾಂ.
ಇದು ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ ದೇವರಾಯನ ಶೆಟ್ಟಿಹಳ್ಳಿಯಲ್ಲಿ, ದೇವರಾಯ ಶೆಟ್ಟಿಪುರದಲ್ಲಿ ನಡೆದಿರುವಂತಹ ಅವ್ಯವಸ್ಥೆಯನ್ನು ನೋಡ್ತಾ ಇದ್ದೀವಿ. ಯಾರದ್ದೋ ಜಾಗ ಇನ್ಯಾರೋ ಬೇಲಿ ಹಾಕುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಕೂಡ ಕರೆ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ವಿ, ಬಟ್ ಅವರು ಕರೆಗೆ ಸ್ಪಂದಿಸ್ತಾ ಇಲ್ಲ. ಆದಷ್ಟು ಬೇಗ ಈ ದೇವರಾಯ ಶೆಟ್ಟಿಪುರದ ಸಮಸ್ಯೆಯನ್ನ ಇತ್ಯರ್ಥ ಮಾಡಬೇಕಿದೆ. ಅಲ್ಲಿನ ಜನ ಮುಕ್ತಿಯಿಂದ, ನಿರ್ಭೀತಿಯಿಂದ ಜೀವನ ಮಾಡುವಂಥ ವ್ಯವಸ್ಥೆ ಕಲ್ಪಿಸಬೇಕಾಗಿದೆ.